ಲವ್ ಮಗ, ದೇವ ಬಿಡ್ಸೋರ್ನ ಕರ್ಕೊಬರ ಅಂದ್ರೆ ದೇವ್ರ ಪೂಜಾರಿನ ಕರ್ಕೊ ಬಂದಿದ್ಯಲ್ಲ, ದೇವ್ರ ಪೂಜೆ ಮಾಡೋರ್ನ. ಅಣ್ಣ, ಯಾರಣ್ಣವರು ಇವ್ರು? ದೆವ್ವ ಬಿಡ್ಸಾರ? ಅಯ್ಯೋ, ದೆವ್ವ ಬಿಡಿಸ್ತಾರೆ ಕಣ್, ಸುಮ್ಮನಿರಿ ಇವ್ರುವೆ. ಸದ್ದು, ಏನು ಮಾತಾಡ್ಬೇಡಿ, ಸುಮ್ಮನೆ ಕುತ್ಕೊಳ್ಳಿ. ನನ್ನ ಮೇಲೆ ಅನುಮಾನವ ನಿಮ್ಗೆ? ಇಂಥ ಕೇಸ್ ಎಷ್ಟು ನೋಡಿಲ್ಲ ನಾನು. ಇದೆಲ್ಲ ಯಾವ ಲೆಕ್ಕ ನನಗೆ? ಅದು ಎಂಥ ದೆವ್ವ ಆದ್ರೂ ಬಿಡಕ್ಕಿಲ್ಲ, ನಾನು ಓಡಿಸ್ತೀನಿ. ಆದ್ರೆ ಕಮಿಷನ್ ಮಾತ್ರ ಬಂದ್ಬಿಡ್ಬೇಕು ನಮ್ಗೆ ಅಷ್ಟೇ. ಅಯ್ಯೋ, ಅದಕ್ಕೆಲ್ಲ ನೀವೇನು ತಲೆ ಕೆಡಿಸ್ಕೊಬೇಡಿ. ನೀವು ಕೇಳಿದ್ಕಿಂತ ಹೆಚ್ಚಾಗಿ ಕೊಡ್ತೀನಿ ಬೇಕಾರೆ. ಇನ್ನು ಯಾವತ್ತು ಈ ಕಡೆಗೆ ಬರ್ದಂಗೆ ದೆವ್ವ ಓಡಿಸ್ಬಿಟ್ರೆ ಅಷ್ಟೇ ಸಾಕು. ಹ್ಞೂ, ಹಂಗಾರೆ ಸರಿ ಸರಿ ಬಿಡಿ. ಎಲ್ಲ ದೆವ್ವ ಮೆಟ್ಕೊಂಡಿರೋರು ಯಾರು? ಹ್ಞೂ, ನನ್ನ ಹೆಂಡತಿ ಪೂಜಾರಿ. ಹ್ಞೂ, ಅವಳ ಮೇಲೆ ದಯ್ಯ ಬಂದಿರೋದು. ಯಾರು ಬಂದಾರೆ ಅಂತ ಗೊತ್ತಾ? ಇಲ್ಲ ಇಲ್ಲ, ಗೊತ್ತಿಲ್ಲ. ಸರಿ ಸರಿ, ನಾನಿಲ್ವಾ? ಅದ್ಯಾರು, ಯಾಕೆ ಬಂದವ್ರೆ, ಏನ್ ಬೇಕು ಅಂತ ವಿಚಾರಿಸ್ತೀನಿ. ಓಡ್ತೀನಿ, ಸುಮ್ಮನಿರಿ ಅವ್ರನ್ನ. ಅಯ್ಯೋ, ಮೊದ್ಲದ್ ಮಾಡ್ಪುಣ್ಯ ಕಟ್ಕೊಳ್ಳಿ. ಸರಿ ಸರಿ, ನೀವು ಮಾತಾಡ್ಬೇಡಿ, ಸುಮ್ಮನೆ ಕುತ್ಕೊಳ್ಳಿ ಸೈಲೆಂಟಾಗಿ. ಹ್ಞೂ, ಆಯ್ತಾಯ್ತು, ಅದೇನು ಬೇಗ ಮಾಡಿ, ನಮ್ಗಂತೂ ದೇವ್ದ ಕಟ್ಟ ತಡೆಯಕೈಕಿಲ್ಲ. ಹ್ಞೂ, ಆಯ್ತಾಯ್ತು. ಅವ್ವ ಅವ್ವ, ಬತ್ತಕನವ ದೆವ್ವ. ಅಯ್ಯೋ, ಸುಮ್ಮನೆ ಕುತ್ಕೊಂಡೆ. ಸದ್ದು. ಓ, ನೀವ್ಯಾರು? ಏನು, ನೀವ್ಯಾಕೆ ಬಂದಿದ್ದೀರಾ ಮನೆಗೆ? ಏ, ಕೂತ್ಕೋ ಇಲ್ಲಿ. ಏನಯ್ಯ, ನೀನು ಹೇಳೋ ತಕ್ಷಣ ಕೂತ್ಕೊಬಿಟ್ಟನಾ? ಏನು ಮಾಡೋಕ್ಕಾಯ್ಕಿಲ್ಲ, ಯಾರುವೆ ನನ್ನ ನಾನು ಬಿಟ್ಟು ಹೋಯ್ಕಿಲ್ಲ. ಏಯ್, ಮುಚ್ಚು ಬಾಯ್. ನಾನು ಬಿಡ್ಸಕ್ಕಾಗ್ದಿರೋ ದೆವ್ವ ನನ್ನ ಇಷ್ಟ ಇಲ್ಲ ಇಲ್ಲ ಗೊತ್ತಾ? ನೀನ್ ಯಾವ ಲೆಕ್ಕ? ನಾನು ಹೇಳ್ದಂಗೆ ಕೇಳು. ಇವಳ ಮೈ ಮೇಲೆ ಯಾಕೆ ಬಂದಿದ್ದಿ? ಯಾರು ನೀನು? ಏನ್ ಬೇಕು ನಿನಗೆ? ಲೋ ಮಗ, ಅವಳು ಯಾರು ಅಂತ ನಮ್ಗೆ ಗೊತ್ತಲ್ವಾ? ಅದೆಲ್ಲ ಕಟ್ಕೊಂಡು ಏನು ಮೊದಲು ಹೋಗಕ್ಕೆ ಕೇಳು ಅನ್ನೋ ಹಿಂಗೆ. ಸುಮ್ ಕೂತ್ಕವ ನೀನು, ಅವ್ರೇನೋ ಮಾಡ್ತಾರೆ ಬೈತಾರೆ, ಮಾತಾಡ್ಬೇಡ, ಸುಮ್ ಕೂತ್ಕೋ. <laughs> ಓಹೋ, ಏನು ಈ ವೈನ್ ಕರ್ಕೊ ಬಂದಿದ್ದೀರಾ? ರೋಜನ್ ಮೈ ಮೇಲಿಂದ ನಾನು ಹೊಂಟೋಗ್ಬಿಟ್ಟನ? ಈ ವಯ್ಯ ನನ್ನ ಕಳಿಸ್ಬಿಟ್ಟನ? ನಾನು ಇದಕ್ಕೆಲ್ಲ ಬಗ್ಬಿಟ್ಟನ? ನೀವೇನೇ ಮಾಡಿದ್ರು ಇಲ್ಲಿಂದ ಹೋಯ್ಕಿಲ್ಲ ನಾನು, ನಾ ಸಾಯಿಸ್ಬಿಟ್ಟೆ ಹೋಗೋದು ನಾನು. ಏ, ನೀನ್ ಆಲೆ ಸತ್ತಿದ್ದ ದೆವ್ವ ಆಗಿದಿ, ಬದುಕಿರೋರ್ ಮೇಲೆ ಯಾಕೆ ಹಿಂಗ್ ಆಡ್ತಾ ಏನ್ ದ್ವೇಷ ನಿನ್ಗೆ? ದ್ವೇಷ ನಾನೇ ಕೇಳ್ಬೇಕು? ನೀನೇ ಅವ್ರ ದಾಸಿ ಅಂತ ನಿನ್ಗೆ ಹೇಳ್ಬೇಕಯ್ಯೋ. ಸುಮ್ಮನೆ ಹೋಗು, ನಾನಂತೂ ಇವ್ರು ಬಿಟ್ಬಿಟ್ಟು ಹೋಯ್ಕಿಲ್ಲಕಂತೆ. ನಿನಗೆ ಸುಮ್ಮನೆ ಬಾಯಿ ಮಾತಲ್ಲ ಹೇಳಿದ್ರೆ ಆಯ್ಕಿಲ್ಲ. <laughs> ನಾನು ಏನು ಮಾಡಕ್ಕದ ನೀವು? <laughs> ಯಾರಿಗೂ ಬಗ್ಗ ಮಗಳೇ ಅಲ್ಲ ನಾನು. ಇವನೇನೋ ಬಂದ್ಬಿಟ್ಟ ಅಂದ್ರೆ ಎದ್ರಕೊಬಿಟ್ಟನಂತೆ. ಅವೋ, ಏನೋ ಆಯ್ತು? ಈ ದೆವ್ವ ಪೂಜಾರಿ ಬದುಕತ್ತಲ್ವಲ್ಲ, ಇಷ್ಟು ಧೈರ್ಯವಾಗಿ ನಿಂತ್ಕೊಂಡ್ ಮಾತಾಡ್ತದೆ. ಇವನೇ ಸೀಮೆ ಪೂಜಾರಿ ಎಂತನ್ನ ಕರ್ಕೊ ಬಂದಿದ್ಯಾ ಅಣ್ಣ? ನನ್ ಕೈಲ ಆದದ ಇಲ್ವೋ? ಉಂಕಲ, ಅವಯ್ಯ ಇದ್ರು ಹಿಂಗ್ ಮಾತಾಡ್ತದೆ ದೆವ್ವ, ಚೂರು ಭಯ ಬಿತ್ತಿನೇ ಇಲ್ಲ, ಏನೋ ಆಯ್ತಲ್ಲ. ಅಯ್ಯೋ, ನಂಗೂ ಗೊತ್ತಿಲ್ಲ, ಸುಮ್ಮನಿರು, ಅದು ನೋಡದ. ಏ, ಎಲ್ಲಿ ಹಿಡ್ಕೊ ಬಂದೆ ವೈನ? ಏ, ಏನದು ಮಾತು? ಬಾಯಿ ಮುಚ್ಕೊ ಸುಮ್ ಕುತ್ಕೋಬೇಕು. ನನ್ಗೆ ಮಾತಾಡಿರ ನೀವು? ಹಂಗೆ ಆಡ್ತಾ ಇನ್ನೊಂದೆರಡು ದವ ತಂದ್ಬಿಟ್ಟು ಹೊಂಟೈತೀನಿ. ಹಾ, ಬೇಡ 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 ಕಣಯ್ಯ, ತಪ್ಪಾಯ್ತು ತಪ್ಪಾಯ್ತು. ಅಯ್ಯೋ, ಬಿಡ್ತು ಬಿಡ್ತು, ತಪ್ಪಾಯ್ತು, ಸಂಸ್ಬಿಡಿ. ಅಯ್ಯೋ, ಅವ್ರ ಮಾತಿಲ್ಲ ತಲೆ ಕೆಡ್ಸ್ಕೊಬಿಡಿ, ನೀವು ಮುಂದುವರ್ಸಿ. ಮಾತಾಡ್ಬೇಡ, ಸುಮ್ಮನೆ ಸುಮ್ಮನೆ ಕುತ್ಕೋಬೇಕು. ಹ್ಞೂ, ಆಯ್ತಾಯ್ತು. ಅಯ್ಯೋ ಅಯ್ಯೋ, ಹೆಂಗಾರು ಮಾಡ್ಕೊಳ್ಳಿ. ಏಯ್, ನಿಂತ್ಕೊ ಅಲ್ಲೇ. ಯೋ, ಏನೇ ನಿಂದು? ಹೇಳಿಲ್ವಾ ನೀನು ಏನೇ ಮಾಡಿದ್ರು ಬಿಟ್ಟೈಕಿಲ್ಲ ನಾನಿಲ್ಲಿ ಅಂತ? ಸುಮ್ಮನೆ ಹೋಗಿ ಇಟ್ಕೊಂಡ್ಬಿಟ್ಟು ಮನೆಗೆ ಹೋಗು. ಬಂದಿರೋವೇ ಇಲ್ಲಿ ನನಗೆ ಇಂತಿರಿಕ ಮಾತಾಡಿಯಾ ನೀನು? ಬಾಯಿ ಮಾತಲ್ಲಿ ಹೇಳಿದ್ರೆ ಕೇಳಂತ ದೆವ್ವ ಅಲ್ಲ. ಮಾಡ್ತೀನಿ ಇರು ನಿನ್ಗೆ. ಏನ್ ಮಾಡಿಯಾ? ಏನು ಮಾಡ್ಕೊಳಕ್ಕಾಯ್ಕಿಲ್ಲಕಂತ ಹೋಗು. ನೀನು ಏನೇ ಮಾಡಿದ್ರು ನಾನು ಒಯ್ಕಿಲ್ಲಕಂತೆ. ಓಂ ಭೀಂ ಓ ಶಿವ ಶಿವ.
ಅವ್ವ ಅವ್ವ ಅದೇನು ಹೇಳ್ತಿದ್ದನು? ಅದೇ ಅದು ಯಾವ ಮಂತ್ರ ಅದಾವ? ಅಯ್ಯೋ ಕಾಣಕಮ್ಮೆ. ನಿನ್ನ ಗತರಿಕೈತಲ್ಲ, ಹಿಂಗು ಹೇಳಾರ ಮಂತ್ರವ? ಇಲ್ಲ ಮಂತ್ರವ? ಸುಮ್ಮನಿರು, ನಿನಗೆ ಬೇಡ. ಅವ್ರೇನು ಮಾಡ್ತಾ ಸುಮ್ಮನಿರು. ಈ ಕಿಸಿ ಬೇಡ, ಬೈತ ನಿಮ್ಮ ಅಣ್ಣ, ಸುಮ್ಮನಿರು. ಕೇಳಿಸ್ಕೊಂಡ್ರೆ ಮೇಲೆ ಹಂಗೆ ಹೊಂಟೋದ್ರು. ಸುಮ್ ಕೂತ್ಕೋ, ಎಂತಿದ್ದಾಗ ಆಚೆಗೆ. ಅಲ್ಲ ಕಣ, ಮಂತ್ರ ಅರ್ಥ ಆಯ್ತಲ್ಲ, ಏನೂ ಇಲ್ಲ. ಅಯ್ಯೋ, ಅವ್ರ ಮಂತ್ರ ನಿನ್ಗೆ ಅರ್ಥ ಆಗ್ತದ? ಅವ್ರೇನೋ ಕಲ್ತಿರೋದೇ ಹೇಳ್ತಾವ್ರೆ ಕಣ್, ಸುಮ್ಮನಿರು. ಕೇಳಿಸ್ಕೊಂಡ್ರೆ ಬೈತಾರೆ, ಹೊಂಟೋದ್ರ ಸುಮ್ಮನಿರ್ನೇ. ಕಾಣೆ ಕಣ, ಇಂಥ ಮಂತ್ರ ಎಲ್ಲ ಕೇಳೋಣ. ಸುಮ್ಮನಿರಿ, ಅದು ಏನಾಗ ಮಾತಾಡ್ತಿದ್ದೀರಿ? ಬಾಯ್ ಮತ್ತೆ ಹೇಳಿದ್ರೆ ಕೇಳಕ್ಕಿಲ್ಲ ಅಲ್ವಾ? ಕೂತ್ಕೋ ಕೆಳಗೆ, ಕೂತ್ಕೋ ಅಂದೆ. Sit down. ಅಯ್ಯೋ ಬಿಟ್ಬಿಡ ಏನನ್ನ. ನನಗೆ ಎಷ್ಟು ಕಾಟ ಕೊಟ್ಟವ್ರೆ ಗೊತ್ತಾ? ಇವ್ರಿಗೆಲ್ಲ ಕಾಟ ಕೊಟ್ಬಿಟ್ಟು ಹೊಂಟೈತೀನಿ. ನನ್ ಕಳಿಸ್ಬೇಡ ಕಣಯ್ಯ. ಓಹೋ, ಇಷ್ಟೊತ್ತು ಕಂಟ ಏನು ಮಾಡಕ್ಕಾಗಿಲ್ಲ, ಹಂಗೆ ಹಂಗೆ ಅಂತಿದೆ. ಈಗೇನು ಇಂದ ಮೈನನ್ನ ಎಲ್ಲೂ ಕಳಿಸ್ಬೇಡ. ನೋಡು, ಆಗಿದ್ದಾಗಲೇ ನೀನು ಸತ್ತೋಗಿದ್ದೆ. ಈಗ ಏನೇ ಮಾಡಿದ್ರು ತಾನೇ ವಾಪಸ್ ಬಂದಿಯ ನೀನು? ಸುಮ್ಮನೆ ಯಾಕೆ ಬದುಕಿರೋರ್ಗೆ ಕಾಟ ಕೊಟ್ಟಿ? ಇಷ್ಟು ದಿನ ಕಾಟ ಕೊಟ್ಟಿದ್ದು ಸಾಕದೆ ಹೋಗೀಗ ಸುಮ್ಮನೆ. ಈ ಹುಡ್ಗಿ ಮೈ ಮೇಲೆ ಯಾಕೆ ಬಂದೆ ನೀನು? ಯಾರು ನೀನು? ಏನ್ ಬೇಕು ನಿನ್ಗೆ? ನೀನ್ ಹೆಂಗ್ ಸತ್ತೋದೆ? ಸತ್ತೋಗಿ ಸ್ವರ್ಗವ ನರಕವ ಸೇರೋದ್ ಬಿಟ್ಬಿಟ್ಟು ಈ ಹೆಣ್ಮೇಲೆ ಯಾಕೆ ಬಂದಿದ್ದಿ ನೀನು? ನಿನ್ಗೇನ್ ಬೇಕು? ನಿನ್ನ ಆತ್ಮಕ್ ಮುಕ್ತಿ ಸಿಕ್ಕಿಲ್ವಾ? ಮೊದ್ಲು ಬಾ ಬಾ ಹುಡ್ಗಿ ಮೈ ಮೇಲಿಂದ ಆಚೆಗೆ. ಇಲ್ಲ, ನನ್ನ ಬಿಟ್ಬಿಡಿ. ನಾನ್ ಹೇಳ್ದಂಗೆ ಕೇಳ್ಬೇಕು. ಮೊದ್ಲು ಬಾ, ಆಚೆ ಬತ್ತೀಯೋ ಇನ್ನೊಂದ್ ಮಂತ್ರ ಹಾಕನೋ? ಆ ಹುಡ್ಗಿ ದೇಹ ಬಿಟ್ಬಿಟ್ಟು ಬಂದ್ ಕೂತ್ಕೋ ಈ ಕಡೆ. ಇಂದ ಅಮ್ಮಯ್ಯ ಬರೀಕಿಲ್ಲ. ಯಾಕೆ ಮಂತ್ರ ಹಾಕ್ಬೇಕಾ? ಬಾಯಿ ಮಾತ್ರ ಕೇಳಕ್ಕಿಲ್ಲ ಅಲ್ವಾ? ಇಲ್ಲ ಇಲ್ಲ, ಆಯ್ತು ಬಿಟ್ಬಿಡ್ತೀನಿ. ಅವಳ ದೇಹದಿಂದ ಆಚೆ ಬಾ, ಬಂದ್ ಕೂತ್ಕೋ ಇಲ್ಲಿ. ಬಾ ಅಂದೆ. Come this side. ಅವೋ ಇವ ಹೆಂಗ್ ಸಲ ಮಾತಾಡ್ತಾನಿಲ್ಲ? ಯಾರದು? Don't shout. ಒಂದ್ಸಲ ಅರ್ಥ ಆಗಲ್ವಾ ನಿಮ್ಗೆ? ಈಡಿಯಟ್ಸ್, ದೇವ ಬರೋ ಟೈಮಲ್ಲಿ ಡಿಸ್ಟರ್ಬ್ ಮಾಡ್ತೀರಾ? ಹೊರಟೋಗ್ಬಿಡ್ತೀನಿ ನಾನು ಇವಾಗ ಅಷ್ಟೇ. ಅಯ್ಯೋ ಸುಮ್ ಕೂತ್ಕೊಳಕ್ ಹಾಕಿಲ್ವಾ ನಿಮ್ಗೆ? ಇವಳು ಕಲ, ಏ ಸುಮ್ ಕೂತ್ಕಲೆ. ಹ್ಞೂ ಆಯ್ತಾಯ್ತು, ಸುಮ್ಮನಿರಿ ಹೊಸಿ ಹೊತ್ತು, ಅವ್ರಿಗೆ ತೊಂದರೆ ಮಾಡಬೇಡಿ. ಏ ಬಂದ್ಯಾ? ಅವ್ವ ಅವ್ವ ದೆವ್ವ ನೋಡಲ್ಲ ದೆವ್ವ ಹೆಂಗ್ ಕೂತ ನೋಡಲ್ಲ ದೆವ್ವ. ನೋಡ್ನಿ ನೋಡ್ನಿ. ಅವ್ವ ಸುಮ್ಮನಿರ್ನೇ ಆಯ್ತು, ಇವಳೆ ಭಯ ಪಡಿಸ್ತಾಳೆ. ಅವ್ವ ದೆವ್ವ ನೋಡವ ಹೆಂಗದೆ. ಬಂದ್ಯಾ? ಹೇ ಹುಡ್ಗಿ ಬಾ, ಈ ಕಡೆ ಬಾ ನೀನು, ಬಾ ಕೂತ್ಕೋ ಈ ಕಡೆ. ರೋಜಾ ರೋಜಾ ಬಾ ಈ ಕಡೆಗೆ ಬಾ, ನಿನ್ ಪಕ್ಕದಲ್ಲಿ ದೆವ್ವ ಅದೇ ಬಾ. ಅಯ್ಯಪ್ಪ ಇದೇನಿದು? ಅದಕ್ಕೆ ಬಾ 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 ಈ ಕಡೆಗೆ. ರೋಜಾ ನನ್ ಬಿಟ್ಬಿಟ್ಟು ಹೊಂಟೈತಿದ್ಯಾ? ಅಯ್ಯಪ್ಪ. ಏ ಈಗ ಹೇಳು, ಯಾಕ ಹುಡ್ಗಿ ಮೇಲೆ ಬಂದೆ? ಹೆಂಗ್ ಬಂದೆ ನೀನು? ನಾನೇನ್ ಬೇಕು ಬೇಕು ಅಂತ ಬರ್ನಿಲ್ಲ, ನಾನಾಗ್ಲಿ ನಾನು ಬರ್ನಿಲ್ಲ. ಇವರೇ ನಿಮ್ಮ ಮನೆಯವರೇ ನನ್ನ ಬಂಧಿಸಿದ್ರು. ಒಂದಿನ ಈ ರೋಜಾ ಬಂದು ಆ ಮನೆ ಬಾಗಿಲು ತೆಗ್ದು ನನಗೆ ಬಿಡುಗಡೆ ಕೊಟ್ಲು. ಅವಳು ಬಿಡುಗಡೆ ಕೊಟ್ರೆ ಅವಳ ಮೇಲೆ ಬಂದ್ಬಿಡದಾ? ಇಲ್ಲ, ಆ ರೋಜಂಗ್ ನಾನೇನು ತೊಂದರೆ ಕೊಟ್ಟಿಲ್ಲ. ಅವ್ರ ಮನೆಯವ್ರಿಗೆಲ್ಲ ಅಷ್ಟು ತೊಂದರೆ ಕೊಟ್ಟಿದ್ದಿ ಯಾಕೆ? ಏನ್ ದ್ವೇಷ? ಯಾರು ನೀನು ಹೇಳು.
ನನ್ನ ಸಾಯಕ್ಕೆ ಇವರೇ ಕಾರಣ. ಏನು, ನಿನ್ ಸಾಯಕ್ಕೆ ಇವ್ರ ಕಾರಣ? ಹ್ಞೂ, ಇವರೇ ಕಾರಣ. ನನ್ ಸಾಯಿಸಿದ್ದು ಇವರೇ. ಏನ್ ಹೇಳ್ತಿರೋದು ರೀ? ಏನ್ ಹೇಳ್ತಿದ್ದು ದೆವ್ವ? ಅದ್ ಸಾಯಿಸಕ್ಕೆ ನೀವು ಕಾರಣನಾ? ಇವು ಸ್ವಲ್ಪ ಸುಮ್ಮನೆ ಇರೋ, ಆಮೇಲೆ ಎಲ್ಲ ಹೇಳ್ತೀನಿ. ನನ್ಗೆ ಈಗಲೇ ಗೊತ್ತಾಗ್ಬೇಕು, ಏನ್ ಹೇಳಿ. ಯಾರು ಸದ್ ಮಾಡ್ಬೇಡಿ ಅಂತ ಹೇಳಿಲ್ವಾ? ಏ ಹೇಳೀಗ, ಅವ್ರು ಯಾಕೆ ನಿನ್ ಸಾಯಿಸಿದ್ರು, ಹೆಂಗ್ ಸಾಯಿಸಿದ್ರು, ನೀನ್ ಯಾರು? ಇವ್ರು ನೀನ್ ಸಾಯಿಸೋಂತ ಕೆಲಸ ಏನ್ ಮಾಡ್ದೆ? ಇವ್ರ ಕೈಗೆ ಹೆಂಗ್ ಸಿಕ್ತೆ ನೀನು? ಯಾರು ನೀನು? ಇವರೆಲ್ಲ ಯಾಕೆ ನಿನ್ನ ಸಾಯಿಸಿದ್ರು ಹೇಳು. ನೀನು ಎಲ್ಲಾನು ಹೇಳಿದ್ರೆ ನಿನ್ಗೊಂದು ಪರಿಹಾರ ಕೊಟ್ಟು ಮುಕ್ತಿ ಕೊಡ್ತೀನಿ, ಇಲ್ಲಾಂದ್ರೆ ಹಿಂಗೆ ಅಲಿಬೇಕಾಗುತ್ತೆ. ಹೇಳು ಹೇಳು. ಹೇಳ್ತೀನಿ ಹೇಳ್ತೀನಿ, ನನ್ನ ಹೆಸರು ಗೀತಾ ಅಂತ. ಅಯ್ಯೋಣಿ, ಎಲ್ಲಾನು ಹೇಳ್ಬಿಟ್ಟದೆ ಹೆಂಗೆ? ರೋಜಾ ಬೇರೆ ಇಲ್ಲೇ ಅವಳೆ, ಎಲ್ಲಾನು ಕೇಳಿಸ್ಕೊತಾಳ ಅವಳುವೆ. ಗಣ್ಯವ ಏನ್ ಮಾಡಿದೀಗ ಎಲ್ಲಾನು ಹೇಳ್ಬಿಟ್ರೆ. ಒಂದಿನ ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.